Hey guys, ನಮಸ್ಕಾರ ಕರ್ನಾಟಕ ಮಂದಿಗೆ, welcome to my new blog. ನಾಷ್ಟಾದ್ ಮಾಡಿ ಡಬ್ಬಿ ಕಟ್ಕೊಂಡ್ ತಯಾರಾದ್ರಿ. ಈಗ ಹೋಗಿ ಕೆಲ್ಸ ಮ್ಯಾಗ ಇಂದಿರಾನಗರ ಕೆಲ್ಸ ಮ್ಯಾಗ ಹೊರದಿರುತ್ತ. ಅಲ್ಲಿ ಒಂದು ಗಾಡಿಗೆಲ್ಲ ಐತಿ, ಅದ್ ಮಾಡಿತ್ತ. ಕೆಲಸ ಒಂದ್ ಅರಿವುದ ತಯಾರಾದ್ರಿ. ಇದ್ ನೋಡ್ರಿ ಮಾಲ್ ಕಲ್ಸದರು. ಇವತ್ತು ಇದಕ್ಕೆಲ್ಲ ಮಾಡೈತ್ರಿ ನಮ್ಮ ಗಾಡಿ ಇಂದಿರಾನಗರದಾಗ ಇರದ. ಏ ಬರ್ಸೋಣ, ಏ ಬಾನು ಹಾಕೋಬಲ್ಲ ತರ್ಟಿ. ನೀವು ನೋಡ್ರಿ ಮಂಗ್ಯಾನಂತ. ಇದು ಗಾಡಿ ಮುಗ್ಸೋದ್ ಇವತ್ತ. ಇದು ಮುಗಿತೈತಿ ಪರ್ಸನ್ನ ಗಾಡಿ ಇವತ್ತ. ಹಾ ನೋಡ್ರಿ ನಮ್ ಪರ್ಸನ್ ಹೆಂಗತ್ತ, ಸ್ಪೈಡರ್ ಮ್ಯಾನ್ ಫುಲ್. ಇವತ್ತು ಇದು ಗಾಡಿಗೆಲ್ಲ ಮಾಡಿದೈತಿ. ಗಾಡಿಗೆ ಎಟ್ಟ ಆಗ್ಯದ ನೋಡೋದ. ಮುಗೀತಂದ್ರ ಮುಗಿತೈತ್ರಿ. ಏನ್ ಐತ್ರಲ್ಲ ಮತ್ ಏಳ ನಿನ್ನೆ ಏಳು ಗಂಟೆ ತಕ ಮಾಡಿ ಬಂದಿರ್ ಕೊಟ್ಟಾಳೀಗ. ಮತ್ ಇವತ್ತು ಏಳು ಗಂಟೆ ತಕ ಮಾಡೋದ್ರಲ್ಲ. ಊಟ ಅಷ್ಟ್ ಮಾಡಿದ್ರಿ, ಒಂದ್ ತಾಸ್ ರೆಸ್ಟ್ ಇತ್ತು ಗೊತ್ತರಿ. ಈಗ ಬಂದ್ರ ನೋಡ್ರಿ. ಅದ್ ಫೋನ್ ಹಚ್ಚಂದ್ಲೆ ಫೋನ್ ಹಚ್ಚಿ ಬರಂಗಿಲ್ಲ. ಫೋನ್ ಹಚ್ಚಿದಂದ್ರ ಎದ್ದು ಬರೋರ. ಏನ್ ಮಾಡೋರ, ಎಂತ ಆಳುಗಳು ಸಿಗ್ಯಾರ ನೋಡ್ರಿ. ಚಾರ್ಜರ್ ಬಿ ತಗೊಂಡ್ ಬಂದಿಲ್ಲ ಸಂಗಟ.
ಕರೆಂಟ್ ಇಲ್ಲ, ಕಂಬ ಬಿದ್ದೈತಿ, ಲೈಟ್ ಕಂಬ.
ಯಾರ್ ಬೀಳ್ಸ್ಯಾರ ಲೈಟ್ ಕಂಬ? ಅರ್ಧ ಪಟ್ಟ ತೆಗಿಸಿದ್ರಿ. ಎಟ್ಟ ತೆಳಗ್ ತಕ ಮ್ಯಾಗಿನ್ ತಳಗ ತೆರ್ಸಿದ್ರಿ. ಅದ ಇನ್ನ ಇಷ್ಟ ಐತ್ರಿ. ಇವತ್ತೇನ್ ಮುಗಿಯಂಗಿಲ್ರಿ ಡೌಟ. ಸ್ವಲ್ಪ ಉಳಿತಿ ಆಮೇಲೆ. ಎಷ್ಟ್ ಆಯ್ತು ಎಷ್ಟ್ ಮಾಡೋದ ಸುಟ್ಟಿ ಮಾಡಿ ಬಿಡುದ್ರಿ. ಮಾಲ್ ಕಾಡ್ಲಿದು ನಿಚ್ಚಗ ಕೆಲ್ಸ ಮುಗಿಸ್ತಾ ಇರೋದ್ರಿ. ನೀ ಮುಂಜಾನೆ ಹೇಳ್ದಂಗ ಏಳ್ ಆತ್ರಿ. ಈಗ ಬಿ ನಾಯಿಗ್ ಬರೋದ ನೋಡ್ರಿ ಇಲ್ಲಿ ತಯಾರಾಗಿನ್ನ. ಇಲ್ಲಿ ನೋಡ್ರಿ ಚೋಟಪ್ಪ ಮುಸುಗು ಯಾವ್ದ ನೋಡ್ರಿ. ಇವಾಗ ಹಿಡ್ರಿ ಬಂದ. ಈಗ ಮನಿಗ್ ಹೋಗುನ್ರಿ, ನೋಡೋಣ ಏನೇನ್ ಮಂದಿಂದ. ನಾಯಕನ ನಗಕತ್ತ ನೋಡ್ರಿ ಇಲ್ಲಿ. ಅವ ಇನ್ನ ಮೂರ್ ಡಬ್ಬಿ ಹುಸುಗ ಅಂತ.
ಇವತ್ ಮತ್ತೆ.
ಕೆಲ್ಸ ಮುಗ್ಸ್ಕೊಂಡ್ ಮನಿ ಏನ್ರಿ. ಮನ್ಯಾಗ ಬರೋದಂದ್ರ ಲೈಟ್ ಎಲ್ಲ ಇದ್ ನೋಡ್ರಿ, ಎಲ್ಲ ಕತ್ಲಿ ಕಿತ್ಲಿ ಐತಿ.
दिखा तो दिखा
ಮೊಬೈಲ್ ಟಾರ್ಚ್ ಹಚ್ಚಿದನು. ಇವ್ರಿಬ್ರು ಮಂದಿ ಇಲ್ಲಿ ಮೇಕಪ್ ಮಾಡ್ಕೋತಾರ ನೋಡ್ರಿ.
ये दिखा तो खाली
ಅವ್ರ ಮಮ್ಮಿದ್ ಮೇಕಪ್ ಬಾಕ್ಸ್ ತಗೊಂಡ ನೋಡ್ರಿ. दिखा जरा अपनी प्रशांत, प्रशांत अपना मुखड़ा दिखा, चांद वाला मुखड़ा दिखा तेरा, ऊपर कर.
इधर दिखा मुखड़ा
ನೀವು ನೋಡ್ರಿ
कैसा मेकअप करते हैं?
ನಾಗವಲ್ಲಿ ಆಗದ ನೋಡ್ರಿ. ನೀವು ಇಲ್ಲೇ ಬಂತ ತಯಾರಾಗದ ನೋಡ್ರಿ.
नहीं
ಹಿ.
ಹೋಗ್ತಾರ್ರಿ. ಈಗ ಲೈಟ್ ಹೋಗ್ತಾಮಲ್ಲ, ಲೈಟ್ ಬರೋ ನೋಡ್ರಿ.
पापा, मम्मी का फोन स्विच ऑफ है, चलो नीचे चार्ज करने।
कुत्तों की तरह क्यों चल रहा है, चिल्ला रहे हैं?
नीचे थोड़ी लाइट है, पूरी लाइट गई है, लट गिरा है उधर।
तू तो
ಮಾರ್ಕೆಟ್ದಾಗ ಬಂದೇನ್ರಿ ಕಾಯಿಪಲ್ಲೆ ನೋಡಕ. ಮನಿ ಹೋಗಿನಿ, ಲೈಟ್ ಅನ್ಕ ಇಲ್ಲ ಮನ್ಯಾಗ ಏನ್ ಕೂತ್ ಗಮಸ್ಕೊತಾಗಿತ್ತು. ಮಾರ್ಕೆಟ್ದಾಗ ಬಂದು ಕಾಯಿಪಲ್ಲೆ ಏನಾರ ನೋಡಕ. ದಿನಾ ಬರ್ತೇವ್ರಿ ನಾವು ಮಾರ್ಕೆಟ್ಕ ಡೈಲಿ, ಯಾವಾಗಾರ ಒಂದ್ ದಿವ್ಸ ತಪ್ತೈತಿ. ಹೇಳ್ ನೋಡ್ರಿ, ಯಾರ ಕಾಯಿಪಲ್ಲೆ ತಗೊಳೋದೀಗ ಬೇಕರ್ಲ ಡಬ್ಬಿ ಕಟ್ಕೋತ ಹೋಗಕ. ವಡಾಪಾವ್ ಬೇಕಂತಲೇ ವಡಾಪಾವ್ ತರಕ್ ಬಂದೇನ್ರಿ. ಇದ್ ನೋಡ್ರಿ ಬಡದಾಡಕತ್ತಾರ ಇಲ್ಲೇ ವಡಾಪಾವ್ ಅಂಗಡಿ ತಗೋತ. ಇದ್ ನೋಡ್ರಿ ವಡಾಪಾವ್ ಏನ ಗರಂ ಬಿಟ್ಟಿಲ್ಲಾಗಿರು, ಗರಂ ಬಿಟ್ಟು ಕೊಡ್ತೇನೆ ನಿಲ್ಲಂದ್ರು, ಅದಕ್ಕೆ ನಿಂತು ರೀ. ವಡಾಪಾವ್ ತಯಾರದ್ರಿ, ರೊಕ್ಕ ಕೊಟ್ಟ ವಡಾಪಾವ್ ತಗೊಂಡ್ರಿ. ಇವ್ರು ನೋಡ್ರಿ ಏನೋ ಕಿಚಿಲ್ ಪಿಚಿಲ್ ಮಾಡದ್ರು. ಹೊರಗಿನ ಮನಿಗ್ ಬಂದು ಕಾಯಿಪಲ್ಲೆ ತಗೊಂಡು ರೀ. ಲೈಟ್ ಅನ್ಕ ಇನ್ನ ಬಂದಿಲ್ಲ. ಇದ್ ನೋಡ್ರಿ ಕತ್ಲಿ ಆಗೈತಲ್ಲ, ಇದ್ ನೋಡ್ರಿ ಕತ್ಲಿ ಆಗೈತಿ. ಮೊಬೈಲ್ ಬ್ಯಾಟ್ರಿ ಹೆಚ್ಚ ನಡ್ಸೋದಿರ ನಾವ್ ಇನ್ನ. ಜೋಟ್ ಮುಗ್ದೈತಿ, ಆಮೇಲೆ ಬರ್ತಾರ ಲೈಟ. ವಡಾಪಾವ್ ತಗೊಂಡ್ ತಿರ್ಗಾಡ ನೋಡ್ರಿ. ಹಾ ಖಾಯಂಗೆ ಅಭಿ ಮಮ್ಮಿ ನಿಕಾಲ್ ಕೆ ದೇಗಿ ಜಾ.
मैं एक एक ही बार भी खा।
ಹಾ.
हाँ, इधर आ, जल्दी लेके आ, मुझे सब्जी कट करनी है।
ಈ ಕೂತ್ ವಡಾಪಾವ್ ತಿನ್ನೋದ ಆರಾಮ, ಊಟ ಏನ್ ಮಾಡುದಿಲ್ಲ, ವಡಾಪಾವ್ ತಿನ್ನೋದ, ಕಪ್ ಮಕ್ಕೊಂಡ್ ಬಿಡೋದ ವಿಡಿಯೋ. ಅಂತೂ ಇಂತೂ ಲೈಟ್ ಬಂದವ್ರಿ. ಒಂಬತ್ತು ಐತ್ರಿ ಈಗ ಲೈಟ್ ಬಂದು. ಕೂತು ಬ್ಯಾಟ್ರಿ ಹಚ್ಕೊಂಡ್ ವಡಾಪಾವ್ ತಿಂದು ಮುಗಿಸಿದ್ರಿ. ಸ್ನ್ಯಾಕ್ಸ್ ಅಂತ ಹೋಗ್ತಂದ್ರಿ. ಈಗ ಹೋಗಿ ಟಿವಿ ನೋಡ್ಕೊತ ಕೂತ್ ಬಿಡೋದು.
जाना क्या टीवी पर देख लेना, हम देखेंगे अब।
उस पर चालू कर दे।
बैटरी।
ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ.
लाइक मार बैटरी।
ಇವ್ರು ನೋಡ್ರಿ, ನೀವು ಏನ್ ಹೇಳೋದ ಅದನ್ನ ಕೇಳ್ರಿ.
फिर भी मार बैटरी।
देख नहीं रहा होगा।